ಕಾಂಗ್ರೆಸ್ ಪ್ರಜಾಧ್ವನಿ ಯಾತ್ರೆಯ ಪೂರ್ವಭಾವಿ ಸಭೆ. ಕಾಂಗ್ರೆಸ್ ಪಕ್ಷದ ಪ್ರಜಾಧ್ವನಿ ಯಾತ್ರೆಯು ಬಸವನ ಬಾಗೇವಾಡಿ ಪಟ್ಟಣಕ್ಕೆ ಆಗಮಿಸುವ ಹಿನ್ನೆಲೆಯಲ್ಲಿ ಪೂರ್ವಭಾವಿ ಸಭೆ ಪಟ್ಟಣದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್.ಬಿ. ಪಕಾಲಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಲ್ಲು ದೇಸಾಯಿ ನೇತೃತ್ವದಲ್ಲಿ ಶುಕ್ರವಾರ ಜರುಗಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆರ್.ಬಿ. ಪಕಾಲಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಲ್ಲು ದೇಸಾಯಿ ಮಾತನಾಡುತ್ತಾ, ಫೆಬ್ರವರಿ 21ರ ಮಂಗಳವಾರದಂದು ಮಾಜಿ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಪ್ರಜಾಧ್ವನಿ ಯಾತ್ರೆಯು ಬಸವನಗುಡಿ ಪಟ್ಟಣಕ್ಕೆ ಆಗಮಿಸಲಿದ್ದು, ಸರ್ವ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಶಾಸಕ ಶಿವಾನಂದ ಪಾಟೀಲ್ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ದಸ್ತಗೀರ್ ಕಾಕಂಡಕಿ, ಹನೀಫ್ ಮಕಾಂದಾರ್, ಮಲಂಗ್ ಜಮಾದಾರ್, ಗೈಬುಸ್ತಾಬ್ ನದಾಫ್, ಯಮನೂರಿ ಮಾಕಾಳಿ, ಪಟ್ಟಣ ಪಂಚಾಯತ್ ಸದಸ್ಯರಾದ ಸಿಎಸ್ ಗಿಡಾಪ್ಗೋಳ್, ಶ್ರೀಶೈಲ್ ಮುಳವಾಡ್, ನಿಂಗು ಗಣಿ, ಮಹಾಂತೇಶ್ ಗಿಡಾಪ್ಗೋಳ್, ಯುವ ಮುಖಂಡರಾದ ಅಬ್ಬು ಪಕಾಲಿ, ಇಕ್ಬಾಲ್ ನದಾಫ್, ದಶರಥ್ ಈಟಿ, ಶಿಡ್ಲಪ್ಪ ತಳಕೇರಿ, ಮೈನು ಜಾಲ್ಗಾರ್, ಮಲ್ಲು ಹೆರ್ಕಲ್, ರಾಜು ಇವಣಗಿ, ರಂಜನ್ ಮೇತ್ರಿ ಸಹಿತ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಮಶಾಕ್ ಬಳಗಾರ್ ಜೊತೆ ಲಾಲ್ ಸಾಬ್ ಸವಾರ್ಗೋಳ್, ಕನ್ನಡ ಧ್ವನಿ ಟಿವಿ ನ್ಯೂಸ್, ವಿಜಯಪುರ.
1ನೇ ತಾರೀಕಿಗೆ ಸಾಯಂಕಾಲ 6 ಗಂಟೆಗೆ ನಮ್ಮ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಇವರು ಬಾಗೇವಾಡಿಗೆ ಬರುತ್ತಿದ್ದಾರೆ. ಆದ್ದರಿಂದ ನಾವು ಈಗ ಪೂರ್ವಭಾವಿ ಸಭೆ ಮಾಡೋದ್ರಿಂದ ಎಲ್ಲ ನಮ್ಮ ಕೋಲಾರ ಬ್ಲಾಕ್ ಹಾಗೂ ಬಾಗೇವಾಡಿ ಬ್ಲಾಕ್ ಎಲ್ಲ ಹಳ್ಳಿಯವರು ಎಲ್ಲ ಕೂಡಿ 21ನೇ ತಾರೀಕಿಗೆ ಅಲ್ಲಿ ಬಾಗೇವಾಡಿ, ಬಸವನ ಬಾಗೇವಾಡಿಯಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ಅಭಿಮಾನದ ಬಳಗ, ಶಿವಾನಂದ ಪಾಟೀಲ್ ಅಭಿಮಾನ ಬಳಗದವರು, ಹಿರಿಯರು, ಆನಂತರ ಅಸಂಘ ಎಲ್ಲ ಸಂಘ ಸಂಸ್ಥೆಯ ಸದಸ್ಯರುಗಳು ಎಲ್ಲರೂ ತಮ್ಮ ಸಹ ಸಂತೋಷದಿಂದ ಅಲ್ಲಿ ಎಲ್ಲರೂ ಆ ದಿವಸ 3 ಗಂಟೆಗೆ ಅಲ್ಲಿ 3 ಗಂಟೆಯಿಂದ ಸ್ಟಾರ್ಟ್ ಆಕೈತಿ. ನಮ್ಮ 6 ಗಂಟೆಗೆ ಫಂಕ್ಷನ್ ಚಾಲು ಆಕೈತಿ. ಅಲ್ಲಿ ಬಾಗೇವಾಡಿ ಎಲ್ಲರಿಗೂ ನೀವು ನಮ್ಮ ಬಸವನ ಬಾಗೇವಾಡಿ ಮತಕ್ಷೇತ್ರದಿಂದ ಎಲ್ಲ ಹಿರಿಯರು ಎಲ್ಲರೂ ಸೇರಿ ಅಲ್ಲಿ ನಮಗೆ ಫಂಕ್ಷನ್ ಯಶಸ್ವಿ ಮಾಡಿಕೊಡ್ಬೇಕಂತ ನಾನು ಈ ಮೂಲಕ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.
ತಾರೀಕು ಮಾನ್ಯ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ರಾಜ್ಯ ನಾಯಕರಾಗಲಿ ಎಲ್ಲರೂ ಬಸವನ ಬಾಗೇವಾಡಿಗೆ ಮಧ್ಯಾಹ್ನ 4:30ರಿಂದ 5 ಗಂಟೆಗೆ ಅವ್ರು ಬರ್ತಾರೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮೆಲ್ಲ ಹಿರಿಯರು, ಸನ್ಮಾನ್ಯ ಶಿವಾನಂದ ಪಾಟೀಲರ ಅಭಿಮಾನಿಗಳು, ಇಡೀ ಬಸವನ ಮತಕ್ಷೇತ್ರದ ಎಲ್ಲ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತೇಳಿ ಎಲ್ಲ ಕಾರ್ಯಕರ್ತರು ವಿನಂತಿಯನ್ನು ಮಾಡೋದ್ರ ಜೊತೆಗೆ ನಮ್ಮ ಪಕ್ಷವನ್ನು ಬಲಿಷ್ಠ ಮಾಡೋದು, ಮತ್ತೆ ಸನ್ಮಾನ್ಯ ಶಿವಾನಂದ ಪಾಟೀಲ್ ಆರಿಸ್ತರುವಂಥ ಎಲ್ಲರೂ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ ಅಂತೇಳಿ ಎಲ್ಲ ನಮ್ಮ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.